ಇವತ್ತು ನಮ್ಮೊಂದಿಗೆ ವಿಶ್ವ ಹಿಂದೂ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಗಳು, ಈ ಒಂದು ವಿಶ್ವ ಹಿಂದೂ ಪರಿಷತ್ತಿನ ಅಭಿವೃದ್ಧಿಗೆ ಅಹರ್ನಿಶಿ ದುಡಿತಾ ಇರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ಜಗನ್ನಾಥ ಶಾಸ್ತ್ರಿಯವರು ನಮ್ಮೊಂದಿಗಿದ್ದಾರೆ. ಇವತ್ತು ಒಂದು ಸಂವಾದ ಆಯಿತು, ಪಾಲಿಥೀನ್ ಮುಕ್ತ ಅಯೋಧ್ಯೆಯ ಕಡೆ ನಮ್ಮ ಗಮನ ಅಂತಕ್ಕಂಥ ಒಂದು ಸಂವಾದ, ಅಲ್ಲಿ ಸರ್ ಪಾಲ್ಗೊಂಡಿದ್ದರು. ಇವತ್ತು ಇನ್ನೇನು 22ನೇ ತಾರೀಕು ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನೆ ಆಗ್ತಾ ಇದೆ. ಅದಕ್ಕೆ ಪೂರ್ವಭಾವಿ ಸಿದ್ಧತೆಯಾಗಿ ನಾವೆಲ್ಲ ಏನು ಮಾಡ್ಬೋದು, ಭಕ್ತಾದಿಗಳು ಏನು ಮಾಡ್ಬೋದು, ಸಮಸ್ತ ಹಿಂದೂ ಸಮಾಜ ಏನು ಮಾಡಬೇಕು ಅನ್ನತಕ್ಕಂಥ ಕೆಲವು ಸಂದೇಶಗಳನ್ನು ತಾವು ತಮ್ಮ ಅನುಭವದ ಅಡಿಯಲ್ಲಿ ಕೊಡಬೇಕಾಗತ್ತೆ.
ಜೈ ಶ್ರೀರಾಮ್. ಸುಮಾರು 500 ವರ್ಷಗಳ ಸಂಘರ್ಷದ ನಂತರ ಅಯೋಧ್ಯೆಯಲ್ಲಿ ಇಂದು ರಾಮ ಮಂದಿರ ನಿರ್ಮಾಣ ಆಗಿದೆ. ಆ ಜನವರಿ 22ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆಗೆ ಮುಂಚೆ ಅಯೋಧ್ಯೆಯಿಂದ ನಾವು 3 ವಸ್ತುಗಳನ್ನು ಇಡೀ ಭಾರತದ ಹಳ್ಳಿ ಹಳ್ಳಿಗಳಲ್ಲಿರುವಂತಹ ಎಲ್ಲ ಮನೆಗಳಿಗೂ ಪವಿತ್ರ ಮಂತ್ರಾಕ್ಷತೆ, ಒಂದು ರಾಮ ಮಂದಿರದ ಒಂದು ಭಾವಚಿತ್ರ ಮತ್ತು ಒಂದು ಕರಪತ್ರವನ್ನು ಕೊಡುವಂತಹ ಒಂದು ಸಂಪರ್ಕ ಅಭಿಯಾನದಲ್ಲಿ ಈಗ ನಾವಿದ್ದೇವೆ. ಜನವರಿ 1ರಿಂದ 15, ಜನವರಿ 22ಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಆ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಆದರೆ ನಾವು ಆವತ್ತು ಪ್ರತಿ ಗ್ರಾಮದಲ್ಲಿರುವಂತಹ ಪ್ರತಿ ಗ್ರಾಮವನ್ನು ಅಯೋಧ್ಯೆ ಮಾಡ್ತೀವಿ, ಪ್ರತಿ ಗ್ರಾಮದಲ್ಲಿರುವಂತಹ ಮಂದಿರವನ್ನು ರಾಮ ಮಂದಿರ ಮಾಡಬೇಕು ಅಂತ ಒಂದು ಸಂಕಲ್ಪದೊಂದಿಗೆ ಈ ಒಂದು ವ್ಯವಸ್ಥೆಯಲ್ಲಿದ್ದೀವಿ. ಪ್ರತಿ ಗ್ರಾಮದಲ್ಲಿ ಕೂಡ ಜನವರಿ 22ನೇ ತಾರೀಕು ನಾವು ಪೂಜೆಯನ್ನು ಮಾಡಿ ಆ ಪ್ರತಿಷ್ಠಾಪನೆಯ ವೀಕ್ಷಣೆಯನ್ನು ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಇವತ್ತು ಒಂದು ಈ ವೇದಿಕೆಯಿಂದ ನಾನು ವಿನಂತಿ ಮಾಡೋದೇನು ಅಂದರೆ, ನಾವು ವಿಶ್ವದೃಷ್ಟಿಯ ಕೇಂದ್ರ ಭಾರತ, ಭಾರತದ ಕೇಂದ್ರ ಅಯೋಧ್ಯೆಯಾಗಿದೆ. ಅಯೋಧ್ಯೆ ನಮಗೆಲ್ಲರಿಗೂ ಒಂದು ಆದರ್ಶವಾಗಬೇಕು, ರೋಲ್ ಮಾಡೆಲ್ ಅಂತೀವಿ. ಅಂತಹ ಒಂದು ಅಯೋಧ್ಯೆಯನ್ನು ನಾವು ಪ್ಲಾಸ್ಟಿಕ್ ಮುಕ್ತ ಅಂದರೆ ಪಾಲಿಥೀನ್ ಮುಕ್ತ ಅಯೋಧ್ಯೆಯ ನಿರ್ಮಾಣದತ್ತ ನಾವು ಸಂಕಲ್ಪ ಮಾಡಿದ್ದೇವೆ. ಈ ಕೆಲಸವನ್ನು ಆ ಸ್ಥಳದಲ್ಲಿರುವಂತಹ ರಾಮ ಮಂದಿರದ ಟ್ರಸ್ಟ್ ಅವರು ಪಾಲನೆ ಮಾಡೋದು ಒಂದು ಭಾಗ ಆದರೆ, ವಿಶ್ವದಿಂದ ಪ್ರತಿನಿತ್ಯ ಸಾವಿರಾರು ಲಕ್ಷಾಂತರ ಜನರು ನಾವು ಅಲ್ಲಿಗೆ ಯಾತ್ರೆಗೆ ಹೊರಡ್ತೀವಿ. ಯಾತ್ರೆಗೆ ಹೊರಡುವಾಗ ಕೂಡ ನಾವು ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ಈ ಒಂದು ಯಾವುದು ಪಾಲಿಥೀನ್ ಅಂತ ಏನಿದೆಯೋ ಇದು ರಾಕ್ಷಸ ಮತ್ತು ಪರಿಸರ ನಮ್ಮನ್ನು ಹಾಳು ಮಾಡುವಂತಹ ಒಂದು ರಾಕ್ಷಸನ್ನು ಮುಕ್ತ ಮಾಡಬೇಕು ಅನ್ನೋಗಿದ್ದರೆ ನಾವೊಂದು ಸಂಕಲ್ಪ ಮಾಡೋಣ. ನಾವು ಈ ಜನವರಿ 22ನೇ ತಾರೀಕು ಕಾರ್ಯಕ್ರಮದಲ್ಲಿ ಇಡೀ ಒಂದು ದೇಶಕ್ಕೆ ಒಂದು ಕರೆ ಕೊಡ್ತಾ ಇದ್ದೀವಿ. ನಾವು ನಮ್ಮದು ಪಾಲಿಥೀನ್ ಮುಕ್ತ ರಾಷ್ಟ್ರ ಆಗಬೇಕು, ನಮ್ಮ ಆರಂಭ ಅಯೋಧ್ಯೆಯಿಂದ ಆರಂಭ ಆಗಬೇಕು. ಆವತ್ತಿಗೆ ನಮಗೆ ಅದೇ ಅಯೋಧ್ಯೆ ಆಗಿರುತ್ತೆ. ಆ ದೃಷ್ಟಿಯಿಂದ ನಮ್ಮ ಹಳ್ಳಿಯಲ್ಲಿರುವಂಥ ನಮ್ಮ ಗ್ರಾಮದಿಂದಲೇ ಈ ಕಾರ್ಯವನ್ನು ಆರಂಭ ಮಾಡಬೇಕು. ಯಾಕೆಂದರೆ ಇದೆಲ್ಲ ಸಂಕಲ್ಪಗಳು ದೇವಸ್ಥಾನದಲ್ಲಿ ಆದರೆ ತುಂಬ ಚೆನ್ನಾಗಿರುತ್ತೆ. ಆ ಸಂಕಲ್ಪವನ್ನು ಮಂದಿರದಲ್ಲಿ ಮಾಡೋಣ. ನಮ್ಮ ದೇಶವನ್ನು ಪಾಲಿಥೀನ್ ಮುಕ್ತ ದೇಶ ಮಾಡೋಣ ಮತ್ತು ಪರಿಸರ ಮಾಲಿನ್ಯವನ್ನು ತಡೆಗಟ್ಟುವಲ್ಲಿ ಇದು ಒಂದು ದೊಡ್ಡ ಸಾಧನೆ ಅನ್ಬೋದು. ಈ ಪಾಲಿಥೀನನ್ನು ನಾವು ನಿರ್ಮೂಲನೆ ಮಾಡೋದು. ಈ ಕಾರ್ಯದ ಸಂಕಲ್ಪವನ್ನು ಮಾಡೋಣ. ಇಡೀ ಭಾರತವನ್ನು ಅಯೋಧ್ಯೆಯನ್ನು ಮಾದರಿಯಾಗಿಟ್ಟುಕೊಂಡು ಒಂದು ಪರಿಸರವನ್ನು ನಾವು ದೃಷ್ಟಿಯಲ್ಲಿಟ್ಟುಕೊಂಡು ಪಾಲಿಥೀನ್ ಮುಕ್ತ ಭಾರತದ ನಿರ್ಮಾಣವನ್ನು ನಾವು ಸಂಕಲ್ಪ ಮಾಡಬೇಕು ಅಂತ ವಿನಂತಿ ಮಾಡ್ತೀವಿ.
ಈಗ ನೀವು ಮಂತ್ರಾಕ್ಷತೆಯನ್ನು ಪ್ರತಿ ಮನೆ ಮನೆಗೂ ತಲುಪಿಸ್ತಕ್ಕಂಥ ಒಂದು ಅದ್ಭುತವಾದಂಥ ಒಂದು ಯೋಜನೆಯನ್ನು ಮಾಡ್ತಾ ಇದ್ದೀರಾ, ನಡ್ಕೊಂಡ್ಬರ್ತಾ ಇದೆ. ಈ ಯೋಜನೆಯ ಪ್ರಗತಿ ಬಗ್ಗೆ ಒಂದು ಮಾತು ಹೇಳಬೇಕು.
ನಾವು ಕರ್ನಾಟಕ ದಕ್ಷಿಣ ಪ್ರಾಂತದಲ್ಲಿ ನಮ್ಮ ನಿರೀಕ್ಷೆಗೂ ಮೀರಿ ನಮಗೆ ಒಂದು ಉತ್ಸಾಹ ಸ್ಪಂದನ ಬರ್ತಾ ಇದೆ. ಆ ಒಂದು ಮಂತ್ರಾಕ್ಷತೆ ಅಂದರೆ ಕೈಗೆ ತಗೊಂಡು ತಲೆಗೆ ಹಾಕ್ಕೊಳ್ತಾರೆ ಅಷ್ಟೇ ನಮ್ಮ ಕಲ್ಪನೆ ಇತ್ತು. ಆದರೆ ಆ ಜನಗಳ ಸ್ಪಂದನ ಹೇಗಿದೆ ಅಂದರೆ ನಮಗೆ ರೋಮಾಂಚನ, ಪ್ರತಿಯೊಬ್ಬರು ನಮ್ಮ ಅನುಭವ ಆಗ್ತಾ ಇದೆ. ರಾಮ ಮಂದಿರದ ಕಲಶವನ್ನು ತಲೆ ಮೇಲೆ ಇಟ್ಕೊಂಡು ಬೆಳ್ಳಿ ರಥದಲ್ಲಿ ಕೂಡಿಸಿ ನಾದಸ್ವರ ಮತ್ತು ಭಜನೆಗಳೊಂದಿಗೆ ಸಮಾಜ ಸ್ವಾಗತಿಸಿ ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ಕೂಡ ನೂರಾರು ಜನ, ನಾವು ನಗರ ಪ್ರದೇಶದಲ್ಲಿ 50 ಜನ ಸೇರ್ತೀವಿ, ಹಳ್ಳಿಗಳಲ್ಲಿ ಅಂತಹ ಒಂದು ಸ್ಪಂದನ, ಪ್ರತಿ ನಿಮಿಷಕ್ಕೆ ಒಂದು ಕರೆ ನಮಗೆ ಮಂತ್ರಾಕ್ಷತೆ ಬಂದಿಲ್ಲ ಅಂತ. ನಾವು ಕರ್ನಾಟಕದಲ್ಲಿ 1 ಕೋಟಿ 10 ಲಕ್ಷ ಮನೆಗಳಿಗೆ ತಲುಪಬೇಕು ಅಂತ ಈಗಾಗಲೇ ಸಾಹಿತ್ಯ ಮುದ್ರಣ ಮಾಡಿ ಎಲ್ಲ ಸ್ಥಳಗಳಿಗೆ ತಲುಪಿದೆ. ಇದು ಪ್ರತಿ ಮನೆಗೆ ತಲುಪಿಸುವಂಥ ಒಂದು ಹೊಣೆ ನಮ್ಮದು. ಆದರೆ ಬಂದಿಲ್ಲ ಅಂತ ನೀವು ಕೊರಗಬೇಡಿ, ಅಕಸ್ಮಾತ್ ಬಂದಿಲ್ಲ ಅಂದರೆ ನಮ್ಮನ್ನು ಕೇಳಿ ಕೊಡ್ತೀವಿ. ಇಷ್ಟೆಲ್ಲ ಆದಮೇಲೂ ಕೂಡ ಜನವರಿ 15ರ ಒಳಗಡೆ ಪ್ರತಿ ಮನೆ ತಲುಪುವಂಥ ಒಂದು ನಮ್ಮ ಸಂಕಲ್ಪ ಇದೆ. ಮೀರಿ ಕೆಲವರು ಯಾರು ಮನೆಯಲ್ಲಿ ತಲುಪಿಲ್ಲ ಅಂದರೂ ಕೂಡ ಜನವರಿ 22ನೇ ತಾರೀಕು ನಮ್ಮ ಹತ್ತಿರದ ಮಂದಿರದಲ್ಲಿ ಈ ಕಾರ್ಯಕ್ರಮ ಇರುತ್ತೆ. ಆವತ್ತು ಖಂಡಿತವಾಗಲೂ ಈ ಪವಿತ್ರ ಮಂತ್ರಾಕ್ಷತೆ ಭಾವಚಿತ್ರ ಅಲ್ಲಿ ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ.
ತುಂಬ ಉತ್ತಮವಾದ ವಿಚಾರವನ್ನು ತಿಳಿಸ್ಕೊಟ್ರೆ ನಿಮ್ಮ ಎಲ್ಲ ಕಾರ್ಯಗಳು ಯಶಸ್ವಿಯಾಗಲಿ, ಶ್ರೀರಾಮನ ಅನುಗ್ರಹ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು ಸರ್.
ಜೈ ಶ್ರೀರಾಮ್ ಜಿ, ಜೈ ಶ್ರೀರಾಮ್.